Hello my dear friends, welcome back to my channel. ಇನ್ನು ಇವತ್ತಿನ vlog ನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಚಿಮಣಿ ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಇವಾಗ ಫಿಲ್ಟರ್ಸು ಎಲ್ಲ ಬಿಚ್ತಾ ಇದ್ದೀನಿ. ಆಗಲೇ ಒಂದೂವರೆ ಎರಡು ತಿಂಗಳು ಆಗೋಯ್ತು. ಸೊ ಮೊದಲೆಲ್ಲ ನಾನು ಒಂದು ಟೆನ್ ಡೇಸ್ಗೊಂದ್ಸಲ ಇಲ್ಲ ಒಂದು ವಾರಕ್ಕೊಂದ್ಸಲ ತೆಗೆದು ಬಿಸಿನೀರಲ್ಲಿ ಜೆಲ್ ಹಾಕ್ಬಿಟ್ಟು ಆಗಿಂದ ಆಗಲೇ ಕ್ಲೀನ್ ಮಾಡ್ತಾಯಿದ್ದೆ. ಆವಾಗ ಯಾವ ರೀತಿ ತೊಳೆಯೋದು ಅಂತೇಳಿ ನನಗೆ ಟೆಕ್ನಿಕ್ ಗೊತ್ತಿರಲಿಲ್ಲ. ಇವಾಗ ನನಗೆ ಗೊತ್ತಾಗಿರೋದ್ರಿಂದ ಏನು ಟೆನ್ಷನೇ ಮಾಡ್ಕೊಳ್ಳಲ್ಲ, ಒಂದೂವರೆ ಎರಡು ತಿಂಗಳು ಆರಾಮ್ಸಾಗೆ ಬಿಟ್ಬಿಡ್ತೀನಿ. ಸೊ ಹೆಂಗಿದ್ರೂ ತೊಳಿಬೇಕಲ್ವಾ, ಒಂದು ಪ್ಯಾಕೆಟು ಈ ಡ್ರೈನೆಕ್ಸ್ ಪೌಡರ್ ಇದ್ದರೆ ಸಾಕು, ತುಂಬ ಈಸಿಯಾಗಿ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನಾನು. ಸೊ ಇವಾಗ ಫಿಲ್ಟರ್ಸ್ ಎಲ್ಲ ರಿಮೂವ್ ಮಾಡಿಬಿಟ್ಟು ಒಂದು ಟಬ್ಬಲ್ಲಿ ಇವಾಗ ಫಿಲ್ಟರ್ಸ್ನ ಇಟ್ಬಿಟ್ಟು ಒಂದೊಂದೇ ಫಿಲ್ಟರ್ಸ್ ಮೇಲೆ ಡ್ರೈನೆಕ್ಸ್ ಪೌಡರ್ ಹಾಕ್ ಹಾಕ್ತಾಯಿದ್ದೀನಿ. ಸೊ ಆಮೇಲೆ ಒಂದು ಜಗ್ಗು ಬಿಸಿನೀರು ಹಾಕ್ತೀನಿ. ಕಾಯಿಸಿ ಕಾಯಿಸಿ ಕೆಟಲಲ್ಲಿ ಇದು ಏನು ಫಿಲ್ಟರ್ಸ್ ಎಲ್ಲ ಮುಳುಗೋವರೆಗೂ ಬಿಸಿನೀರು ಕಾಯಿಸಿ ಕಾಯಿಸಿ ಹಾಕ್ತೀನಿ. ಸೊ ಇವಾಗ ಎಲ್ಲ ಫಿಲ್ಟರ್ಸ್ನು ಹಾಕಿ ನಾನು ಬಿಸಿನೀರನ್ನ ಕಾಯಿಸಿ ಕಾಯಿಸಿ ಇದು ಮುಳುಗೋಷ್ಟು ನೀರನ್ನ ಹಾಕ್ಕೊತಾ ಇದ್ದೀನಿ. ಇದು ನಾನು ಈವ್ನಿಂಗ್ ಹಂಗೆ ಮಾಡ್ತಾಯಿದ್ದೀನಿ. ಒಂದು ಐದೂವರೆ ಏನೋ ಆಗಿತ್ತು. ಟೀ ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡಿದ್ದೆ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ. ಸೊ ಇವಾಗ ಅದು ಮುಳುಗೋಷ್ಟು ನೀರನ್ನ ಹಾಕ್ಬಿಟ್ಟು ಆ ಕಡೆ ಯುಟಿಲಿಟಿಯಲ್ಲಿ ಇಟ್ಟೆ. ಅದು ಓವರ್ ನೈಟ್ ನಾನು ಹಾಗೆ ಬಿಟ್ಬಿಡ್ತೀನಿ. ಬೆಳಗ್ಗೆ ನೆಕ್ಸ್ಟ್ ಡೇ ಬೆಳಗ್ಗೆ ತೊಳ್ಕೊತೀನಿ. ಅಷ್ಟೊತ್ತಿಗೆ ಒಂಚೂರು ಏನೂ ಜಿಡ್ಡಿನ ಕಲೆ ಇರೋಲ್ಲ. ತುಂಬ ದಿನ ತೊಳೆದೆ ಹಾಗೆ ಬಿಟ್ಟಿದ್ದರೆ, ಒಂದೇ ಸೈಡ್ ಅಡುಗೆ ಮಾಡಿದರೆ ಆ ಫಿಲ್ಟರ್ ಮಾತ್ರ ಒಂದು ಸ್ವಲ್ಪ ಉಳ್ಕೊಂಡಿರುತ್ತೆ. ಒಂದು ಕಡ್ಡಿ ಏನಾದ್ರು ತೊಗೊಂಡು ರಿಮೂವ್ ಮಾಡಿಬಿಟ್ಟು ಆಮೇಲೆ ಜೆಲ್ಲೋ ಸೋಪೋ ಏನಾರು ಹಾಕಿ ಉಜ್ಕೊಂಡು ತೊಳ್ಕೊಂಬಿಡ್ತೀನಿ. ಇನ್ನು ಇವಾಗ ನಾನಿಲ್ಲಿ ಇಂಟರ್ನ್ಯಾಷ್ನಲ್ ಲಿಕ್ವಿಡ್ ಸಿಫು ಅದನ್ನು ಒಂದು ಸ್ವಲ್ಪ ಸ್ಪ್ರೇ ಮಾಡಿಬಿಟ್ಟು ಬ್ರಷ್ ತೊಗೊಂಡು ಉಜ್ಜಿ ಒರೆಸ್ಕೊತಾ ಇದ್ದೀನಿ. ಯಾಕೆಂದರೆ ಅದು ನಮ್ಮದು ವಾಲ್ಗೆ ಹಾಕಿರೋಂಥ ಟೈಲ್ಸ್ ಬಂದು ಡಿಸೈನ್ ಇದೆ, ಅದರೊಳಗಡೆ ಹೋಗಿ ಕೂತ್ಕೊಬಿಡುತ್ತೆ ಆಯಿಲ್ದು ಜಿಡ್ಡು. ಸೊ ಅದು ನಾವೆಷ್ಟೇ ಜೆಲ್ ಹಾಕಿ ತೊ ಉಜ್ಜಿದ್ರು ಕೂಡ ಬರೋದಿಲ್ಲ. ಹಾಗಾಗಿ ಈ ಇಂಟರ್ನ್ಯಾಷ್ನಲ್ ಸಿಫ್ ಲಿಕ್ವಿಡ್ ಇದೆಯಲ್ಲ, ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಇದೆ ಇದು. ಸೊ ಹಾಗಾಗಿ ಎಲ್ಲೆಲ್ಲಿ ಜಾಸ್ತಿ ಸ್ಟೇನ್ ಆಗಿರುತ್ತೋ ಅಲ್ಲೆಲ್ಲ ಸ್ಪ್ರೇ ಮಾಡಿಬಿಟ್ಟು ನಾನು ಉಜ್ಜಿ ಒರೆಸ್ಕೊತಾ ಇದ್ದೀನಿ. ಇವಾಗ ಈ ಟೈಲ್ಸ್ಗೆ ಹಾಕಿ ಒರೆಸ್ತೀವಲ್ವ, ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಾ ಇರುತ್ತೆ ಈ ಸಿಫು ಲಿಕ್ವಿಡ್ನ ಸ್ಪ್ರೇ ಮಾಡಿಬಿಟ್ಟು ಒರೆಸಿದ್ರೆ. ಅದೇ ನಾವು ಏನಾದರೂ ಒಂಚೂರು ಜೆಲ್ಲು ಮನೇಲಿ ಪಾತ್ರೆ ತೊಳೆಯೋಂಥ ಜೆಲ್ ಹಾಕ್ಬಿಟ್ಟು ಒರೆಸಿದ್ರೆ ಅಷ್ಟೊಂದು ಶೈನಿಂಗ್ ಇರೋಲ್ಲ. ಸೊ ಇದರಲ್ಲಿ ಇದು ಬ್ಲೀಚ್ ಏನೋ ಇರುತ್ತೆ, ಹಾಗಾಗಿ ಸಿಕ್ಕಾಪಟ್ಟೆ ಟೈಲ್ಸ್ ಎಲ್ಲ ತುಂಬಾ ಪಳಪಳ ಅಂತ ಹೊಳಿತಾ ಇರುತ್ತೆ. ಅದಕ್ಕೆ ನಾನು ವರ್ಷಕ್ಕೊಂದ್ಸಲ ಇದೊಂದು ಬೈ ಮಾಡ್ತೀನಿ ಒಂದು ಬಾಟಲು. ಸೊ ಜಸ್ಟ್ ಇಲ್ಲೇ ಕಿಚನ್ ಹತ್ರ ಟೈಲ್ಸ್ಗೆ ಮತ್ತು ಎಲ್ಲಿ ಆಯಿಲ್ಸ್ ಆಯಿಲ್ದು ಸ್ಟ್ರೈನ್ ಜಾಸ್ತಿ ಇರುತ್ತೋ ಅಂಥ ಕಡೆ ಹಾಕಿ ಒರೆಸ್ಕೊತೀನಿ ಅಷ್ಟೇ. ಯಾವಾಗಲೂ ಅಡುಗೆ ಮನೆ ಇದು ಗ್ಯಾಸ್ ಕೌಂಟರ್ ಟಾಪು ಮತ್ತು ಗ್ಯಾಸು ಒರೆಸುವಾಗ ನಾನು ಮೇಲ್ಗಡೆ ಇದು ಚಿಮ್ನಿ ಎಲ್ಲ ಒರೆಸ್ಕೊತಿರ್ತೀನಿ. ಕೆಲವೊಂದು ಸಲ ಬೇರೆ ಬೇರೆ ಏನಾದ್ರು ಕ್ಲೀನ್ ಮಾಡಿರ್ತೀನಿ ಮತ್ತು ಮನೆ ಕೆಲಸಗಳು ಸುಸ್ತಾಗಿತ್ತು ಅಂತಂದರೆ ಏನೂ ಒರ್ಸೋಕ್ಕೆ ಹೋಗಿರಲ್ಲ. ಸೊ ಯಾವಾಗ ಫ್ರೀ ಇರ್ತೀನಿ ಆವಾಗ ಮಾಡ್ಕೊತೀನಿ, ಇಲ್ಲ ಅಂದರೆ ಆಗಿಂದಾಗಲೇ ಕೂಡ ಎಲ್ಲ ಒರೆಸ್ಕೊಂಬರ್ತೀನಿ. ಇನ್ನು ನಾನು ಚಿಮ್ನಿ ಎಲ್ಲ ಕ್ಲೀನ್ ಮಾಡಿ ಅದಾದಮೇಲೆ ಆ ಫಿಲ್ಟರ್ಸು ಕೂಡ ನೆನೆ ಹಾಕಿ ಅದಾದಮೇಲೆ ಮಕ್ಕಳಿಗೆ ಮತ್ತು ನನಗೆ ಮ್ಯಾಂಗೋ ಮಿಲ್ಕ್ ಶೇಕ್ ಮಾಡಿದೆ. ಸೊ ಕುಡಿದ್ಬಿಟ್ಟು ಆಮೇಲೆ ನಾನು ವ್ಲಾಗ್ ಎಂಡ್ ಎಂಡ್ ಮಾಡಿದೆ. ಇನ್ನು ಇದು ಶುಕ್ರವಾರದ vlog. ಶುಕ್ರವಾರ ಬೆಳಗ್ಗೆ ಟಿಫನ್ಗೆ ಅಂತೇಳಿ ಇಲ್ಲಿ ಚಪಾತಿ ಮತ್ತು ಮೂಲಂಗಿ ಪಲ್ಯ ಮಾಡಿದ್ದೀನಿ. ಮೊದಲೆಲ್ಲ ಮೂಲಂಗಿನ ತುರಿದ್ಬಿಟ್ಟು ಅದು ರಸ ಎಲ್ಲ ತೆಗೆದ್ಬಿಟ್ಟು ನಾನು ಪಲ್ಯ ಮಾಡ್ತಾಯಿದ್ದೆ. ಇವಾಗ ಅದರಲ್ಲಿರೋಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ ಹೋಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಮೂಲಂಗಿನ ಸಣ್ಣದಾಗಿ ಹೆಚ್ಚಿಬಿಟ್ಟು ಪಲ್ಯ ಮಾಡಿ ಚಪಾತಿ ಮಾಡಿ ತಿಂದ್ಕೊಂಡು. ಇತ್ತೀಚೆಗೆ ನನಗೆ ಕೆಲಸ ಮಾಡೋದಕ್ಕೆ ಸುಸ್ತು ಅಂತ ಅನಿಸುತ್ತೆ. ಏನಾಗಿದೆ ಅಂತ ಅಂದ್ಬಿಟ್ಟು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತೀನಿ. ತುಂಬಾ ಸುಸ್ತಾಗ್ತಾ ಇರುತ್ತೆ. ಹಾಗಾಗಿ ನಾನು ರೆಸ್ಟ್ ಮಾಡಿಕೊಂಡು ನನಗೆ ಏನು ಸುಸ್ತಿಲ್ಲ ಅಂದಾಗ ಸಂಜೆ ಟೈಮ್ ಹಂಗೆ ಬಂದು ನಾನು ಈ ಫಿಲ್ಟರ್ಸು ಹಿಂದಿನ ದಿನ ನೆನೆ ಹಾಕಿದ್ನಲ್ವ, ಸೊ ಇಲ್ಲಿ ಮೇಲ್ಗಡೆ ಅದನ್ನು ತಂದುಬಿಟ್ಟು ಚೆಲ್ಲಿ ಆ ನೀರು ಅದು ಆಮೇಲೆ ಫಿಲ್ಟರ್ಸ್ನೆಲ್ಲ ತೊಳಿತಾ ಇದ್ದೀನಿ. ಒಂದೇ ಕಡೆ ಅಡುಗೆ ಮಾಡಿರ್ತೀನಲ್ವ, ಆ ಫಿಲ್ಟರು ಒಂದು ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಇತ್ತು, ಅದು ಹೋಗಿರಲಿಲ್ಲ, ಜಿಡ್ಡು ಇನ್ನೂ ಗಟ್ಟಿಯಾಗೇ ಇತ್ತು. ಇವಾಗ ವೆದರ್ ಕೂಲಾಗಿರುತ್ತಲ್ವ, ಬಿಸಿನೀರು ಬೇಗನೆ ಇದು ತಣ್ಣಗಾಗ್ತಾ ಇರುತ್ತೆ. ಹಾಗಾಗಿ ಅದು ಏನೋ ಜಿಡ್ಡನ್ನೋದು ಹಾಗೇ ಇತ್ತು. ಸೊ ಆಮೇಲೆ ಒಂದು ಕಡ್ಡಿ ತೊಗೊಂಡು ಅದನ್ನು ಸುಮ್ಮನೆ ಜಸ್ಟ್ ಹಿಂಗೆ ಅಂತ ಅಂದ್ಬಿಟ್ರೆ ಸಾಕು, ಹೋಯಿತು. ಸೊ ಇವಾಗ ಸೋಪ್ ಹಾಕಿ ಒಂದು ಸ್ವಲ್ಪ ಬಟ್ಟೆ ಸೋ ಬಟ್ಟೆ ಉಜ್ಜೋ ಬ್ರಷ್ ಇರುತ್ತಲ್ವ, ಅದರಲ್ಲಿ ಉಜ್ಜಿದೆ. ಏನೂ ಸ್ಟ್ರೈನೆಲ್ಲ ಏನೂ ಇರಲಿಲ್ಲ, ಎಲ್ಲ ಹೋಗ್ಬಿಟ್ಟಿತ್ತು, ನೀಟಾಗಿ ಹೋಗ್ಬಿಡುತ್ತೆ. ಒಂದು ಪ್ಯಾಕೆಟು ಡ್ರೈನೇಜ್ ಪೌಡರ್ ಇತ್ತು ಅಂತಂದರೆ ಸಾಕು, ನಾವು ಮೂರು ಫಿಲ್ಟರು ಆರಾಮಾಗೆ ತೊಳ್ಕೊಬೋದು. ಸೊ ಇದು ನಾನು ಯಾವಾಗ ಗೊತ್ತಾಯಿತೋ ಡ್ರೈನೇಜ್ ಪೌಡರಿಂದ ತೊಳ್ಕೊಳ್ಳೋದು ಗೊತ್ತಾಯಿತೋ ಆವಾಗಿಂದ ಟೆನ್ಷನೇ ಮಾಡ್ಕೊಳ್ಳೋದಿಲ್ಲ.
ಇದು ಚಿಮ್ನಿ ಫಿಲ್ಟರ್ ತೊಳ್ಕೊಳ್ಳೋದಕ್ಕೆ. ಇನ್ನಿವಾಗ ಸೋಪ್ ಹಾಕಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಅಲ್ಲಿ ಒಣಕೊಳಕ್ಕೆ ಅಂತೇಳಿ ಇಟ್ಟಿದ್ದೀನಿ. ಸೊ ಇಟ್ಬಿಟ್ಟು ಆಮೇಲೆ ನಾನು ಇವಾಗ ವಾಕಿಂಗ್ ಮಾಡ್ತಾಯಿದ್ದೀನಿ. ಒಂದು ಹತ್ತು ರೌಂಡು ವಾಕಿಂಗ್ ಮಾಡಿ ಆಗಲೇ ಇನ್ನೇನು ಈವ್ನಿಂಗ್ ಹಂಗೆ ಆಗ್ತಾಯಿತ್ತು. ಇವಾಗ ಬರೀ ಮಳೆ ಮೋಡನೇ ಇರುತ್ತಲ್ವ, ಸೊ ಸಂಜೆ ಆಗ್ತಾಯಿತ್ತು, ಒಂದು ಐದು ಮುಕ್ಕಾಲೇನೋ ಆಗ್ತಾಯಿತ್ತು. ಸೊ ಒಂದು ಹತ್ತು ರೌಂಡು ನಾನು ಇಲ್ಲಿ ವಾಕಿಂಗ್ ಮಾಡಿ ಅದಾದಮೇಲೆ ಕೆಳಗಡೆ ಬಂದೆ. ಸಂಜೆ ಟೈಮು ಎಷ್ಟು ಕೂಲಾಗಿರುತ್ತೆ, ಆಮೇಲೆ ಗಿಡಗಳಂತೂ ಎಷ್ಟು ಫ್ರೆಶ್ಶಾಗಿ ಅನ್ನಿಸ್ತಾ ಇರುತ್ತೆ. ಹಾಗಾಗಿ ಈ ಗಾರ್ಡನಲ್ಲೇ ನಾನು ವಾಕಿಂಗ್ ಮುಗಿಸ್ಕೊತೀನಿ. ರೋಸಾ ಗಿಡಕ್ಕೆ ಯಾವ ಫರ್ಟಿಲೈಸರ್ ಗೊಬ್ಬರ ಹಾಕಬೇಕು ಅಂತ ಶಶಿಕಲಾ ಅವರು ಕೇಳಿದರು. ಯಾವ ಗೊಬ್ಬರ ಅಂತಂದರೆ ಸಾಲಿಬಲ್ ನೈನ್ಟೀನ್ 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 ಅನ್ನೋ ಗೊಬ್ಬರ ಹಾಕ್ಬೇಕಂತ ಹೇಳ್ತಾಯಿದ್ರು ಅವರು. ಅದು ವಿಡಿಯೋದಲ್ಲಿ ನಾನು ಒಂದೊಂದು ಸಲ ಮರ್ತೋಗ್ತಾ ಇರ್ತೀನಿ, ಹಾಗಾಗಿ ಇವಾಗ ರೋಸಾ ಗಿಡ ನೋಡಿದಾಗ ನೆನಪಾಯಿತು. ಸಾಲಿಬಲ್ ನೈನ್ಟೀನ್ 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 ಅನ್ನೋ ಗೊಬ್ಬರ ಹಾಕಿದ್ರೆ ಹೂವು ಇಳುವರಿ ಚೆನ್ನಾಗಿ ಬರುತ್ತೆ. ಮತ್ತು ಹೂವು ಕಟ್ ಮಾಡಿದ್ದಾದಮೇಲೆ ಟ್ರಿಮ್ ಮಾಡ್ಬೇಕು ಗಿಡಗಳ. ಆಮೇಲೆ ವಾಟರ್ ಸ್ಪ್ರೇ ಕೂಡ ಮಾಡಬೇಕು ಹೆಲ್ದಿಯಾಗಿರ್ಬೇಕಂದ್ರೆ. ಸುಮಾರು ಜನ ಕೇಳ್ತಾ ಇರ್ತೀರಾ ಯಾವ ಗೊಬ್ಬರ ಹಾಕ್ತೀರಾ, ಯಾವ ಫರ್ಟಿಲೈಸರ್ ಯೂಸ್ ಮಾಡ್ತೀರಾ ಅಂತ. ಸಾಲಿಬಲ್ ನೈನ್ಟೀನ್ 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 ಅನ್ನೋ ಗೊಬ್ಬರ ಹಾಕಿದ್ರೆ ಹೂವು ಇಳುವರಿ ಚೆನ್ನಾಗಿ ಬರುತ್ತೆ. ಹೂವು ಇವಾಗ ಬರ್ತಾ ಇದೆ. ಇವಾಗ ಶನಿವಾರ vlog ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಕುಮಾರಸ್ವಾಮಿ ಲೇಔಟಲ್ಲಿರುವಂಥ ಅಪೋಲೋ ಹಾಸ್ಪಿಟಲ್ಗೆ ಬಂದಿದ್ದೀವಿ. ಆಲ್ಮೋಸ್ಟು ಇವಾಗ ತರ್ಟಿ ನೈನ್ ಇಯರ್ಸ್ ಆಯ್ತಲ್ವಾ, ಸೊ ಒಂದು ಸ್ವಲ್ಪ ಹೆಲ್ತ್ ಚೆಕಪ್ ಎಲ್ಲ ಮಾಡ್ಸೋಣ ಫುಲ್ ಬಾಡಿ ಅಂತ ಅಂದ್ಬಿಟ್ಟು ಬುಧವಾರ ದಿನ ಹದಿನೆಂಟನೇ ತಾರೀಕು ಬ್ಲಡ್ ಟೆಸ್ಟ್ಗೆ ಕೊಟ್ಟಿದ್ವಿ. Almost one fifty seven test ಆಗಿದೆ. ಸೊ ಆ ಟೆಸ್ಟಲ್ಲಿ ನನಗೆ ಐರನ್ ಡಿಫಿಷಿಯನ್ಸಿ ಮತ್ತು ವಿಟಮಿನ್ ಡಿ ಡಿಫಿಷಿಯನ್ಸಿ, ಸೊ ಮತ್ತು ಹಿಮೋಗ್ಲೋಬಿನ್ ಸ್ವಲ್ಪ ಕಡಿಮೆ ಆಗಿದೆ, ಆಮೇಲೆ ಪ್ಲೇಟ್ಲೆಟ್ಸು ಜಾಸ್ತಿ ಆಗಿದೆ, ಫೋರ್ ಲ್ಯಾಕ್ಸು ಪ್ಲೇಟ್ಲೆಟ್ಸ್ ಜಾಸ್ತಿ ಆಗಿದೆ ಅಂತೇಳಿ ಬಂದಿತ್ತು. ಸೊ ಹಾಗಾಗಿ ನಾವು ಬುಧವಾರ ದಿನ ಈವ್ನಿಂಗ್ ಹಂಗೆ ಬಂತು report. Almost one fifty seven test ಅಲ್ವಾ, ಒಂದು ಬುಕ್ಲೆಟೇ ಆಗೋಗ್ಬಿಟ್ಟಿತ್ತು. ಸೊ ಅದನ್ನ ತಗೊಂಡು ಶನಿವಾರ ದಿನ ಇವ್ರಿಗೆ ರಜೆ ಇತ್ತಲ್ಲ, ಸೊ ಡಾಕ್ಟ್ರನ್ನ ಕನ್ಸಲ್ಟೇಷನ್ ಮಾಡೋಣ ಅಂತೇಳಿ ಬಂದ್ವಿ. ಸೊ ಡಾಕ್ಟ್ರು ಕೇಳ್ತಾಯಿದ್ರು ಯಾವ್ಯಾವ ಈ ಥರದ್ದೆಲ್ಲ ಫುಡ್ಡು ಅಂದರೆ ನಾನ್ ವೆಜ್ ಎಲ್ಲ ತಿಂತೀರಲ್ವಾ ಅಂತ ಕೇಳಿದ್ರು. ಹ್ಞೂ ಅಂತ ಹೇಳಿದ್ವಿ. ಸೊ ಫಿಶ್ಶು, ರೆಡ್ ಮೀಟು ಇದೆಲ್ಲ, ಮತ್ತು ಎವ್ರಿ ಡೇ ಈ ಟ್ಯಾಬ್ಲೆಟ್ಸ್ ಜೊತೆಗೆ ಎವ್ರಿ ಡೇ ಐರನ್ ಇರೋಂಥ ಸೊಪ್ಪು, ತರಕಾರಿ, ಕಾಳುಗಳು ಇವೆಲ್ಲ ತಿನ್ನಬೇಕಂತ ನನಗೆ ಒಂದಷ್ಟು ಸಜೆಷನ್ ಕೊಟ್ಟರು ಡಾಕ್ಟ್ರು. ಸೊ ಈ ಎರಡು ತಿಂಗಳಿಗೆ ಆಗೋಷ್ಟು ಈ ಟ್ಯಾಬ್ಲೆಟು ಕೊಟ್ಟಿದ್ದೀನಿ. ಜೊತೆಗೆ ಈ ಥರದ ಫುಡ್, ಮನೇಲಿ ಈ ಥರ ಫುಡ್ಡು ಎವ್ರಿ ಡೇ ಐರನ್ ಇರೋಂಥ ಫುಡ್ಡನ್ನು ನೀವು ತಿನ್ನಲೇಬೇಕು ಅಂತೇಳಿ ಡಾಕ್ಟ್ರು ಹೇಳಿದ್ರು. ಆಮೇಲೆ ಎರಡು ತಿಂಗಳು ಆದಮೇಲೆ ಬನ್ನಿ ನೋಡೋಣ ಅಂತೇಳಿ ಹೇಳಿದ್ರು. ಹೇಳಿ ಇಷ್ಟು ಟ್ಯಾಬ್ಲೆಟ್ನ ಕೊಟ್ಟಿದ್ದಾರೆ. ಇನ್ನು ವಿಟಮಿನ್ ಡಿ ಡಿಫಿಷಿಯನ್ಸಿಗೆ ಸಿರಪ್ ಬರ್ಕೊಟ್ಟಿದ್ದಾರೆ. ಆ ಸಿರಪ್ಪು ಅವ್ರ ಹತ್ರ ಸ್ಟಾಕ್ ಇರಲಿಲ್ಲ ಅಂದರೆ ಇನ್ನೊಂದು ಟೂ ಡೇಸ್ ಏನೋ ಆಗುತ್ತೆ ಬರೋದಕ್ಕೆ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಮನೆಗೆ ಬಂದ್ವಿ. ಇಷ್ಟನ್ನು ತಗೊಂಡು ಮನೆಗೆ ಬಂದುಬಿಟ್ಟು ಆನ್ the way ಬರ್ತಾ ಹಾಗೆ ಒಂದು ಹನ್ನೊಂದು ಗಂಟೆಗೇನೋ ಹಾಸ್ಪಿಟಲ್ಗೆ ಹೋಗಿದ್ದು ನಾವು. ಮುಗಿಯೋಷ್ಟೊತ್ತಿಗೆ ಹನ್ನೆರಡು ಮುಕ್ಕಾಲು ಹನ್ನೆರಡುವರೆ ಏನೋ ಆಗಿತ್ತು. ಸೊ ಸೊಪ್ಪು ತರಕಾರಿ ಎಲ್ಲ ತಗೊಂಡು ಬಂದು ಮುದ್ದೆ ಮತ್ತು ಮೊಸಪ್ಪು ಸಾಂಬಾರು ಮತ್ತು ಒಂದು ಪಲ್ಯ, ಸೌತೆಕಾಯಿ ಇದನ್ನೆಲ್ಲ ತಿಂದ್ಬಿಟ್ಟು ಆಮೇಲೆ vlog ನಾನು ಎಂಡ್ ಮಾಡಿಬಿಟ್ಟೆ. ಸುಸ್ತು ಆಗ್ತಾಯಿತ್ತು. ಹಾಗಾಗಿ ಇನ್ನು ನೆಕ್ಸ್ಟ್ ಡೇ ನಾನು vlog ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಭಾನುವಾರ ಬೆಳಗ್ಗೆ ಇಲ್ಲಿ ಉತ್ತರಹಳ್ಳಿಯಲ್ಲಿ ಹೊಸ್ದಾಗಿ ದಾವಣಗೆರೆ ಬೆಣ್ಣೆ ದೋಸೆ ಹೋಟೆಲ್ ಆಗಿದೆ, ಹೋಗೋಣ ಅಂತ ಹೇಳಿದ್ರು. ಸರಿ ಅಂತೇಳಿ ನಾವು ಕೆಳಗಡೆ ಬಂದ್ವಿ. ಅಷ್ಟೊತ್ತಿಗೆ ನಮ್ಮ ಮನೆ ಹತ್ರ ಒಂದು ಬಸವಣ್ಣ ಬಂತು. ಆ ಬಸವಣ್ಣಂಗೆ ಇದು ಇದು ಮುಖದ ಹತ್ರ ಕಟ್ಟಿದಾರಲ್ವ ಈ ಕೊಂಬುಗೆ, ಅದು ಬಂದು ಕರಿಯಮ್ಮ ದೇವರಂತೆ. ಸೊ ಇದು ನಮ್ಮ ನಮ್ಮ ಊರ ಹತ್ರದವರೇ ಅಂತೆ ಇವರು, ಶಿರಾದ ಹತ್ರದವರು. ನಾನು ಗೇಟ್ ಬಾಗಿಲು ತೆಗಿತಾ ಇದ್ದೆ, ಆ ಬಸವಣ್ಣ ಅವರು ಹೊಡೆದ್ರೂ ಮುಂದಕ್ಕೆ ಹೋಗ್ತಾ ಇರಲಿಲ್ಲ, ನಮ್ಮನೆ ಮುಂದೆನೇ ನಿಂತ್ಕೊಂಡ್ಬಿಟ್ಟಿತ್ತು. ಸೊ ಸರಿ ಇರಿ ಪೂಜೆ ಮಾಡ್ತೀವಿ ಅಂತ ಹೇಳಿದ್ರೆ, ಸೊ ಅದು ಒಳಗಡೆನೆ ಬಂತು. ಅವರು ಪ ಎಷ್ಟು ಹೊಡೆದ್ರೂ ಹೋಗ್ತಾ ಇಲ್ಲ ಮುಂದಕ್ಕೆ, ಇಲ್ಲಿ ಪೂಜೆ ಮಾಡಿಸ್ಕೋಬೇಕಂತ ಏನೋ ಇತ್ತೇನೋ. ಆಮೇಲೆ ನಿನ್ನೆ ಏಕಾದಶಿ ಬೇರೆ ಇತ್ತಲ್ವಾ, ಸರಿ ಅವ್ರು ಹೇಳಿದ್ರು ಪೂಜೆ ಮಾಡಿ ಆವಾಗ ಹೋಗುತ್ತೆ ಅಂತ ಹೇಳಿದ್ರು. ಸರಿ ಅಂತೇಳಿ ಮತ್ತೆ ಬೀಗ ತೆಗೆದ್ಬಿಟ್ಟು ಒಂದು ಸ್ವಲ್ಪ ಬೆಲ್ಲ, ಅಕ್ಕಿ, ಗಂಧದ ಕಡ್ಡಿ, ಹೂವು, ಒಂದಷ್ಟು ದಕ್ಷಿಣೆ ಇದೆಲ್ಲ ತೊಗೊಂಬಂದ್ಬಿಟ್ಟು ಪೂಜೆ ಮಾಡಿ ಕೆಳಗೆ ನಡಿ ಅಂತಂದರೆ ಆವಾಗ ಎಷ್ಟು ನೀಟಾಗಿ ಹೋಯ್ತು ಗೊತ್ತಾ. ಬಸವಣ್ಣನ ಕಳಿಸ್ಕೊಟ್ಟಿದ್ದಾದಮೇಲೆ ನಾವು ಉತ್ರಳ್ಳಿಗೆ ಬಂದ್ವಿ. ಹೊಸ್ದಾಗಿ ಲಾಂಚ್ ಮಾಡಿದ್ದಾರೆ, ಇದು ಥರ್ಡ್ ಶಾಪ್ ಏನೋ ಅಂತ ಬೋರ್ಡ್ ಹಾಕಿದ್ರಲ್ಲಿ. ಸೊ ಸ್ಟಾರ್ಟಿಂಗು ಮೊನ್ನೆ ಮೂರು ದಿನದ ನಾಲ್ಕು ದಿನದ ಕೆಳಗಡೆನೋ ಏನೋ ತರ್ಟಿ ರುಪೀಸ್ ಅಂತೆ ಬೆಣ್ಣೆ ದೋಸೆ. ಇವಾಗ ಸಂಡೇ ಫಿಫ್ಟಿ ರುಪೀಸ್ ಇತ್ತು ಬೆಣ್ಣೆ ದೋಸೆ. ಸೊ ತಿಂದ್ಕೊಂಡು ಮನೆಗೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿತ್ತು. ಸೊ ನನ್ನ ಕ್ಲಾಸ್ಮೇಟ್ ಶ್ವೇತಾ ಅವರ ಬ್ರದರು ಮತ್ತು ಅವರು ಅಪ್ಪ ಉತ್ರಳ್ಳಿಯಲ್ಲಿ ಈರುಳ್ಳಿ ಬಿಸ್ನೆಸ್ ಮಾಡ್ತಾರೆ. ಸೊ ಇವರು ನಮ್ಮೂರವರೇ. ಸೊ ಅವ್ರ ಹತ್ರ ಅಲ್ಲೇ ಉತ್ರಳ್ಳಿಯಲ್ಲೇ ಅಲ್ವಾ ನಾವು ತಿ ಟಿಫನ್ ತಿಂದಿದ್ದು ಬೆಣ್ಣೆ ದೋಸೆ. ಸೊ ಅಲ್ಲೇ ಅವರ ಅಣ್ಣನ ಹತ್ರ ಹೋಗ್ಬಿಟ್ಟು ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ತಗೊಂಡು ಮತ್ತೆ ಮನೆಗೆ ಬಂದು, ನಾನು ಮನೆ ಕಸ ಗುಡಿಸಿರ್ಲಿಲ್ಲ. ಸೊ ಎದ್ದಿದ್ದೇ ಯಾವಾಗಲೂ ನಾನು ಸಂಡೇ ಬಂತು ಅಂತಂದರೆ ಏಳು ಗಂಟೆಗೆ ಎದ್ದು ಬಿಡ್ತಿದ್ದೆ, ಏಳು ಏಳುವರೆ ಲಾಸ್ಟು. ಆದರೆ ಈ ಇವತ್ತು ಎಂಟೂವರೆ ಎಂಟು ಮುಕ್ಕಾಲು ಆದರೂ ಎದ್ದಿರಲಿಲ್ಲ ನಾನು. ಅಷ್ಟು ಚೆನ್ನಾಗೇ ನಿದ್ದೆ ಬಂದುಬಿಟ್ಟಿತ್ತು. ಎದ್ದೊಳೋದಕ್ಕೆ ಎಚ್ಚರನೇ ಇಲ್ಲ, ಅಷ್ಟು ಚೆನ್ನಾಗಿ ನಿದ್ದೆ ಆಯಿತು. ಮತ್ತು ನನ್ನ ಬಾಡಿಯಲ್ಲಿ ಏನೇನು ಪೇಯ್ನ್ ಇತ್ತು ಅದೆಲ್ಲ ಕಂಪ್ಲೀಟಾಗಿ ಫುಲ್ ಎನರ್ಜಿ ಬಂದುಬಿಟ್ಟು, ಮ ಮಂಡಿ ನೋವು ನನಗೆ ಮಂಡಿ ಸೌದಿಲ್ಲ ಏನಿಲ್ಲ, ಮಂಡಿ ಮೇಲೆ ಒಂಥರ ಸ್ವೆಲ್ಲಿಂಗ್ ಇರ್ತಾಯಿತ್ತು ಪೇಯ್ನ್ಗೆ. ಸೊ ಅದೇನಕ್ಕೆ ಆ ಥರ ಆಗುತ್ತೆ ಅಂತಂದರೆ, ಈ ಐರನ್ ಬಾಡಿಯಲ್ಲಿ ಐರನ್ ಕಂಟೆಂಟ್ ಕಡಿಮೆ ಆದಾಗ ಈ ಆರ್ಥ್ರೈಟಿಸು ಈ ಥರದ್ದೆಲ್ಲ ಬರುತ್ತಂತೆ. ಸೊ ಹಾಗಾಗಿ ಬಾಡಿ ಪೇಯ್ನು, ಜಾಯಿಂಟ್ಸ್ ಎಲ್ಲ ಪೇಯ್ನ್ ಬರುತ್ತಂತೆ ಐರನ್ ಕಂಟೆಂಟ್ ಇಲ್ಲ ಬಾಡಿನಲ್ಲಿ ಅಂತ ಅಂದಾಗ. ಸೊ ನನಗೆ ಮಂಡಿ ಮೇಲೆ ಒಂಥರ ಸ್ವೆಲ್ಲಿಂಗ್ ಥರ ಆಗ್ತಾಯಿತ್ತು. ಸೊ ಸುಮಾರು ದಿನದಿಂದ ನಮ್ಗೆ ಗೊತ್ತೇ ಆಗಿಲ್ಲ. ಆಲ್ಮೋಸ್ಟು ಸುಮ್ ಒಂದು ಹತ್ತತ್ರ ಒಂದು ವರ್ಷನೇ ಆಗ್ತಾಯಿದೆ. ನಾವು ಸುಮ್ಮನೆ ಏನೋ ಮಂಡಿ ನೋವು, ಮಂಡಿ ಸ ಮೂಳೆ ಸವಿತಾ ಇದೆ, ಏಜ್ ಆಗ್ತಾಯಿದೆ ಅಲ್ಲ ಇನ್ನೇನು ಅಂತ ಅಂದ್ಬಿಟ್ಟು, ಅಂದರೆ <laughs> ಫಾರ್ಟಿ ಇಯರ್ಸ್ ಈ ಥರ ಎಲ್ಲ ಸ್ಟಾರ್ಟ್ ಆಗುತ್ತಲ್ವ ಮಂಡಿ ನೋವು. ಸೊ ಈ ರೀತಿ ಅಂತ ಅಂದ್ಕೊಂಡು ನಾವು ಜಯನಗರ ಆರ್ಥೋಪೆಡಿಕ್ ಪೆಡಿಕ್ಕೆಲ್ಲ ಹೋಗ್ಬಿಟ್ಟು ಸ್ಕ್ಯಾನಿಂಗ್ ಎಲ್ಲ ಮಾಡಿಸಿದ್ರೆ ಅಲ್ಲಿ ಏನು ಮಂಡಿ ಸವಿತಾ ಅದೆಲ್ಲ ಏನಿಲ್ಲ, ನೀವು ಕೆಲಸ ಕಡಿಮೆ ಮಾಡ್ಕೊಳ್ಳಿ ಅವಾಗ ಸರಿ ಹೋಗುತ್ತೆ ಅಂತೇಳಿ ವಿಟಮಿನ್ ಡಿ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅದನ್ನ ನುಂಗುವಾಗ ನನಗೆ ಮಂಡಿ ಮೇಲೆ ಏನು ಪೇಯ್ನ್ ಬರ್ತಾಯಿತ್ತಲ್ಲ, ಸೊ ಅದು ಕಡಿಮೆ ಆಗಿತ್ತು. ಆಮೇಲೆ ಟ್ಯಾಬ್ಲೆಟ್ಸ್ ಎಲ್ಲ ಕಡಿಮೆ ಆದಾಗ ಮತ್ತು ಅಂದರೆ ಖಾಲಿ ಆದಾಗ ಮತ್ತೆ ಅದೇ ಥರ ಆಯಿತು. ಸೊ ಆಮೇಲೆ ವ್ರತ ಅದು ಇದು ಮಾಡಿ ನಾನ್ ವೆಜ್ ಎಲ್ಲ ತಿಂದಿರಲಿಲ್ಲ ಅಲ್ವಾ, ಸೊ ಆವಾಗ ಇನ್ನೂ ಸಿಕ್ಕಾಪಟ್ಟೆ ವೀಕ್ ಆಗ್ತಾಯಿತ್ತು ಬಾಡಿ. ಆವಾಗ ಸುಸ್ತಾಗುತ್ತೆ ಈ ಥರ ಅಂತ ಹೇಳಿ ನಮ್ಮ ಯಜಮಾನ್ರಿಗೆ ಹೇಳಿದೆ. ಸರಿ ಅಂತೇಳಿ ಅವರು ಮಂತ್ರಾಲಯಕ್ಕೆ ಹೋಗಿ ಬಂದ ತಕ್ಷಣ ಬುಧವಾರದ ದಿನ ಬ್ಲಡ್ ಟೆಸ್ಟ್ಗೆ ಕರೆದ್ರು ಹೊರ್ಗಡೆ ಅವ್ರನ್ನ. ನಮ್ಮನೇಲೇ ನಮ್ಮ ಚಿಕ್ಕಮ್ಮನ ಮಗ ಅವನು ಇದು ನಾರಾಯಣ ಹೃದಯಾಲಯದಲ್ಲಿ ಲ್ಯಾಬ್ ಟೆಕ್ನಿಷಿಯನ್ ಲ್ಯಾಬ್ ಟೆಕ್ನಿಷಿಯನ್ ಆಗಿದ್ದಾನೆ. ಆದರೆ ಅವನು ಒಂದು ಸಲ ಸು ಅವಾಗೆಲ್ಲ ಅಜ್ಜಿ ಇದ್ದಾಗ ನಾವು ಮಾಡಿಸ್ತಾ ಇದ್ವಿ. ಕೆಲವೊಂದು ರೀ ರೀಡಿಂಗು ಏನೋ ರಾಂಗ್ ಬಂದಿತ್ತು. ಒಂದು ಸಲ ಥೈರಾಯ್ಡ್ ಏನೋ ಇದೆ ಅಂಥೇಳಿ ರಾಂಗ್ ರೀಡಿಂಗ್ ಬಂದಿತ್ತು. ಆವಾಗ ಕೊಲಂಬೇಶಿಯಾ ಹಾಸ್ಪಿಟ್ಲಲ್ಲಿ ಇಮಿಡಿಯೇಟ್ ನಾವು ಹೋಗಿ ತೋರಿಸ್ದಾಗ ಏನೂ ಇರಲಿಲ್ಲ, ಜಸ್ಟು ಕ್ಯಾಲ್ಶಿಯಮ್ ಮಾತ್ರ ಡಿಫಿಷಿಯನ್ಸಿ ಇದೆ ಅಂಥೇಳಿ ಹೇಳಿದರು. ಸರಿ, ಅದಕ್ಕೆ ಹೊರ್ಗಡೆಯಿಂದನೇ ಕರೆಸಿದ್ವಿ. Three thousand two hundred rupees ಕೊಟ್ಟು one fifty seven test blood test ಮಾಡಿಸಿ ಆಮೇಲೆ ಹಾಸ್ಪಿಟಲ್ಗೆ ಹೋಗಿದ್ದು. ಅಂತೂ ಬುಧವಾರ ದಿನ blood test ಕೊಟ್ಬಿಟ್ಟು ಭಯ ಆಗ್ಬಿಟ್ಟಿತ್ತು, ಏನಾಗಿದೆಯೋ ಏನಾಗಿದೆಯೋ ಅಂತ ಅಂದ್ಬಿಟ್ಟು. ಮೇಯ್ನ್ ಏನಂತಂದರೆ ಶುಗರು ಇದೆ, ಬಿ ಪಿ ಏನಾದ್ರು ಬಂದುಬಿಟ್ಟಿದೆಯೋ ಏನೋ ಅಂತ ಭಯ ಆಗ್ತಾಯಿತ್ತು. ಸರಿ, ನನಗೆ ಬಿ ಪಿ, ಶುಗರು ಮತ್ತು ಥೈರಾಯ್ಡು ಮತ್ತು ಲಿವರು, ಹಾರ್ಟು ಎಲ್ಲನೂ ಚೆನ್ನಾಗಿದೆ. ಏನು ಜಸ್ಟು ವಿಟಮಿನ್ಸು, ವಿಟಮಿನ್ ಐರನ್ನು ಮತ್ತು ವಿಟಮಿನ್ ಡಿ ಅಷ್ಟೇ ನನಗೆ ಡಿಫಿಷಿಯನ್ಸಿ ಇರೋದು. ಸೊ ಇಷ್ಟು ಮಾಡ್ಕೊಂಬಿಟ್ರೆ, ಫುಡ್ಡೆಲ್ಲ ತೊಗೊಂಬಿಟ್ರೆ ಸಾಕು, ಏನೂ ಇಲ್ಲ ಆರಾ. ಇವ್ರು ಹೇಳ್ತಾಯಿದ್ರು, ಇಷ್ಟೊಂದು ಕೆಲಸ ಮಾಡ್ತೀಯಲ್ಲಮ್ಮ, ನಿಂಗೇನೂ ಇರಲ್ಲ ಈ ಥರದ್ದೆಲ್ಲ, ನೀನು ಏನು ಇವಾಗ ಕೆಲಸ ಮಾಡ್ತಾಯಿದ್ದೀಯೋ ಅದು ಡ್ರೈನ್ ಔಟ್ ಆಗಿ ಆಗಿರೋದ್ರಿಂದ ನಿನಗೆ ರೆಸ್ಟ್ ಮಾಡಲ್ಲ ನೀನು. ಸೊ ಕೆ ಯಾವಾಗಲೂ ಕೆಲಸ ಮಾಡೋದು, ಯೂಟ್ಯೂಬು ಅದು ಇದು ಅಂತ ಮಾಡಿಕೊಂಡು ಈ ಥರ ಮಾಡ್ಕೊತಾ ಇದೆಯಾ. ಸೊ ಇಷ್ಟೇ ಇದೆಲ್ಲ ಇದು ಶುಗರು ಇದೆಲ್ಲ ಬಂದಿಲ್ಲ ನಿನಗೆ, ಇಷ್ಟೊಂದು ಕೆಲಸ ಮಾಡೋಳಿಗೆ ಬರೋದಿಲ್ಲ ಅಂತೇಳಿ ಹೇಳ್ತಾಯಿದ್ರು. ಮತ್ತು ಹೆರಿಡಿಟಿ ಇದು ಅಪ್ಪ ಅಮ್ಮನಿಗೂ ಶುಗರ್ ಇದ್ದರೆ ಬರುತ್ತೆ, ಇಲ್ಲ ಅಂದರೆ ಬರಲ್ಲ ಅಂತ ಹೇಳ್ತಾಯಿದ್ರು. ನಮ್ಮ ಅಪ್ಪ ಅಮ್ಮನಿಗೆ ಇಬ್ರಿಗೂ ಶುಗರ್ ಇಲ್ಲ. ಸೊ ಆವಾಗ ನನಗೆ blood test ಬಂದಮೇಲೆ ಒಂದು ಸ್ವಲ್ಪ ನಿರಾಳ ಅಂತ ಅನ್ನಿಸ್ತು. ಇವೆಲ್ಲ iron deficiency, D vitamin D deficiency ಇವೆಲ್ಲ ಸರಿ ಮಾಡ್ಕೋಬೋದು ಫುಡ್ಡಲ್ಲೇ ನಾವು. ಒಳ್ಳೆ ಸೊಪ್ಪು, ತರಕಾರಿ, ಮಾ ರೆಡ್ ಮೀಟು, ಮೊಟ್ಟೆ ಇದೆಲ್ಲ ತಿಂದ್ಕೊಂಡು ಹೋಯ್ತು ಅಂತಂದರೆ ಆರಾಮಾಗ್ತೀವಿ ಒಂದು ಟೂ ತ್ರೀ ಮಂತ್ಸ್ಗೆ. ಸೊ ಇದಾದರೆ ಅದ್ರ ಜೊತೆ ಅದು ನಾವಿರೋವರೆಗೂ ಅವು ನಮ್ಮನ್ನು ಬಿಟ್ಟೋಗಲ್ವಲ್ಲ. ಸೊ ಹಾಗಾಗಿ ನನಗೆ ಭಯ ಹೋಗ್ಬಿಟ್ಟಿತ್ತು. ಒಂದು ಏನಂತಂದರೆ ಯಾವತ್ತೂ ನಾನು ಯಾವೊಂದು ಮಾತ್ರೆಗಳು ನುಂಗೋದಿಲ್ಲ. ಸೊ ಅದೊಂದು ಭಯ ಇತ್ತು, <laughs> ಶುಗರ್ ಬಂದುಬಿಡ್ತು ಅಂತಂದರೆ ಟ್ಯಾಬ್ಲೆಟ್ಗಳು ತಗೋಬೇಕಲ್ಲಪ್ಪ ಡೈಲಿ ಅಂತ ಅಂದ್ಬಿಟ್ಟು. ಇವಾಗಲೂ ನನಗೆ ಯಾವ ಟ್ಯಾಬ್ಲೆಟ್ ಅಂದರೆ ಒಂದು ಇದು ಗ್ಯಾಸ್ಟ್ರಿಕ್ದು ಎಲ್ಲಿದೆ ಅಂತಂದ್ರೂ ಗೊತ್ತಿಲ್ಲ. ಆ ಆ ಥರ ನಾನು ಟ್ಯಾಬ್ಲೆಟ್ಗಳು ಕೊಟ್ಟರೆ ಅವಾಗೆಲ್ಲ ಈಸ್ಕೊಂಡು ನಮ್ಮ ಅಪ್ಪ ಅಮ್ಮ ಕೊಟ್ಟರೆ ನುಂಗು ಅಂತೇಳ್ಬಿಟ್ಟು ಈ ಕೊಟ್ಟರೆ ಬಿಸಾಕ್ಬಿಡ್ತಾಯಿದ್ದೆ ಈಸ್ಕೊಂಡು. ಸೊ ಈ ಥರದವಳು ನಾನು. ಯಾವೊಂದು ಮಾತ್ರೆಗಳು ನಾನು ತಗೊಳ್ಳೋಳಲ್ಲ. ಸೊ ನನ್ನ ತಮ್ಮ ಒಂದು ಸಲ ರಾಂಗ್ ರೀಡಿಂಗ್ ಬಂದಿದ್ದರಿಂದ ಥೈರಾಯ್ಡ್ ಇದೆ ಅಂತೇಳಿ ಫ್ಯಾಮಿಲಿಯಲ್ಲಿ ಹೇಳಿದರು. ಅಯ್ಯೋ ನನಗೆ ಶಾಕ್ ಆಯಿತು. ನಾನು ಯಾವತ್ತೂ ಒಂದು ಟ್ಯಾಬ್ಲೆಟ್ ಕೂಡ ತಗೊಳ್ಳಲ್ಲ, ಆ ಥರ ಇತ್ತು ಅಂದರೆ ಕೆಲಸಗಳು ಮಾಡೋಕ್ಕೂ ಆಗಲ್ಲ, ಇಷ್ಟಿಷ್ಟು ಕೆಲಸಗಳು ಯಾರು ಮಾಡ್ತಾರೆ, ಅಯ್ಯೋ ಯಾವ ಥರ ತಿಳ್ಕೊಂಡಿದ್ದಾರೆ ಇವರು ಅಂತ ಅಂದ್ಕೊಂಡೆ ನಾನು. ಸೊ ಹಾಗಾಗಿ ಹೊರ್ಗಡೆಯವ್ರನ್ನೇ ಕರೆಸ್ಬಿಟ್ಟು ಮಾಡಿಸಿದ್ವಿ. ಸೊ ಇನ್ನು ಬ್ಲಾಗ್ಗೆ ಬಂದುಬಿಡೋಣ. ಸೊ ಭಾನುವಾರ ದಿನ ಬೆಳಗ್ಗೆ ಟಿಫನ್ ಎಲ್ಲ ತಿಂದ್ಕೊಂಬಂದು, ಸೊ ಹುಷಾರಿಲ್ದಾಗ ಆರಾಮಾಗಿ ಕೆಲಸ ಮಾಡ್ಕೊ, ಯಾಕೆ ಒದ್ದಾಡ್ತೀಯ ಅಂತೇಳಿ ಬೈದರು ಇವರು. ಅದಕ್ಕೆ ಎಲ್ಲ ಮ ಫುಲ್ಲು ಮನೆಯೆಲ್ಲ ಕಸ ಗುಡಿಸ್ಬಿಟ್ಟು ಬಾಗಿಲೆಲ್ಲ ತೊಳೆದ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಟು, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಮಶ್ರೂಮ್ ಪಲಾವ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ನಾನ್ ವೆಜ್ ಏನೂ ಮಾಡೋಕ್ಕೆ ಹೋಗಲಿಲ್ಲ, ಏಕಾದಶಿ ಇತ್ತಲ್ವ, ಹಾಗಾಗಿ ಮಾಡೋಕ್ಕೆ ಹೋಗಲಿಲ್ಲ. ಸೊ ಮಶ್ರೂಮ್ ಪಲಾವ್ ಮಾಡಿ ಮಧ್ಯಾಹ್ನ ಊಟ ಮಾಡಿ, ಇನ್ನು ಈವ್ನಿಂಗು ಸ್ನಾನ ಎಲ್ಲ ಮಾಡಿಕೊಂಡು ಫ್ರಿಜ್ಜು ಸ್ವಲ್ಪ ಗಲೀಜಾಗ್ಬಿಟ್ಟಿತ್ತು. ಸೊ ಇವಾಗ ನನಗೆ ಎನರ್ಜಿ ಇದ್ದಾಗ ಕೆಲಸ ಮಾಡ್ಕೊತೀನಿ, ಎನರ್ಜಿ ಇಲ್ಲ ಅಂದಾಗ ಸುಮ್ಮನೆ ಮಲ್ಕೊಂಬಿಡ್ತೀನಿ. ಅಂದರೆ ನಿದ್ದೆ ಏನೂ ಮಾಡಲ್ಲ, ಸುಮ್ಮನೆ ರೆಸ್ಟ್ ಮಾಡ್ತಾಯಿರ್ತೀನಿ. ಇನ್ನು ಮಧ್ಯಾಹ್ನ ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟೆ ಭಾನುವಾರದ ದಿನ. ಸೊ ಮಾಡಿಬಿಟ್ಟು ಟೀ ಎಲ್ಲ ಕುಡಿದು ಸ್ನಾನ ಮಾಡಿ ಫ್ರಿಜ್ಜು ಕ್ಲೀನ್ ಮಾಡೋಣ ಅಂತೇಳ್ಬಿಟ್ಟು ಸ್ವಿಚ್ ಆಫ್ ಮಾಡಿದ್ದೆ. ಸೊ ಇವಾಗ ಫ್ರಿಜ್ಜೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈ ಕಡೆ ಎಲ್ಲ ನಮ್ಮಮ್ಮ ಫೋನ್ ಮಾಡಿಬಿಟ್ಟು ಮಾತಾಡ್ತಾನೇ ಇದ್ದರು, ಫೋನ್ ಇಡಲ್ಲ ಅಂದ್ರೂ ಮಾತಾಡ್ತಾನೇ ಇದ್ದರು. ಅದಕ್ಕೆ ಆ ಕಡೆ ಕ್ಲೀನ್ ಮಾಡುವಾಗ ನಾನು ಶೂಟ್ ಮಾಡ್ಕೊಳ್ಳಿಲ್ಲ. ಈ ಕಡೆ ನಾನು ಚಿಕ್ಕದಿತ್ತಲ್ವ, ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳುವಾಗ ಹಾಗೆ ಒಂದು ಎರಡು ಕ್ಲಿಪ್ಪಿಂಗ್ಸ್ ಮಾಡಿಕೊಂಡೆ. ಸಾಕಷ್ಟು ಕೆಲಸಗಳು ಇದೆ, ಮಾಡಿದ್ರೆ ಮಾಡಿದ್ರೆ ಮಾಡಿ ಮಾಡೋದು ಬೇಕಾದಷ್ಟು ಇದು ಇದೆ. ಯಾರು ಮಾಡ್ತಾರೆ ಹೋಗು ಅಂತ ಹೇಳ್ಬಿಟ್ಟು ಬಿಟ್ಟು ಮಲ್ಕೊಂಡ್ರೆ ಅದು ಅಲ್ಲೇ ಇರುತ್ತೆ. ಸೊ ಈ ಥರ. ಸೊ ನಾವು ನಾವು ಚೆನ್ನಾಗಿದ್ದಾಗ, ನಾವು ಚೆನ್ನಾಗಾದರೆ ಸಾಕು ಫಸ್ಟು, ಆಮೇಲೆ ಮನೆ ಕೆಲಸಗಳಲ್ವಾ. ಸರಿ, ನಾನು ಫಸ್ಟು ಎಲ್ಲ ಎನರ್ಜಿ ತೊಗೊಂಬಿಟ್ಟು ಆಮೇಲೆ ಕೆಲಸಗಳು ಮಾಡ್ಕೊಳ್ಳೋಣ, ನನಗೆ ಎನರ್ಜಿ ಇದ್ದಾಗ ಎನರ್ಜಿ ಇದ್ದಾಗೆಲ್ಲ ಮಾಡ್ಕೊಂಡು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನನಗೆ ಹೇಗೆ ಹೇಗೆ ಅನುಕೂಲ ಆಗುತ್ತೋ ಆಗ ಹಾಗೆ ನಾನು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅದು ಯಾವ ಟೈಮ್ ಆದರೂ ಆಗಿರ್ಬೋದು. ಅಂದರೆ ಈ ಟಾಯ್ಲೆಟ್ಸ್ ಕ್ಲೀನ್ ಮಾಡೋದೆಲ್ಲ ಅಲ್ಲ, ಬೇರೆ ಕ್ಲೀನಿಂಗ್ಸ್ ಎಲ್ಲ ಏನು ಟೈಮಿಂಗ್ಸ್ ಎಲ್ಲ ನಡೀತತೆ ಅಂತ ಅಂದ್ಬಿಟ್ಟು ನಾನು ಇವಾಗ ಆಗಲೇ ಒಂದು ಏಳುವರೆ ಏನೋ ಆಗಿತ್ತು, ಕ್ಲೀನ್ ಮಾಡಿ ಅಡುಗೆ ಮಾಡಬೇಕಾಗಿತ್ತು. ಸೊ ಅಡುಗೆ ಆದಮೇಲೂ ಊಟ ಆದಮೇಲೆ ಇನ್ನೊಂದು ಸ್ವಲ್ಪ ಉಳ್ಕೊಂತು ಕ್ಲೀನ್ ಮಾಡೋದು. ಸೊ ಆಮೇಲೆ ಎಲ್ಲ ಕ್ಲೀನ್ ಮಾಡಿ ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕೌಂಟ್ರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ ಮಲ್ಕೊಂಡೆ. ಸೊ ಹೀಗಿತ್ತು ಒಂದು ಎರಡು ಮೂರು ದಿನದ vlog. ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕೋಣ ಅಂತ ಅಂದ್ಕೊಂಡೆ. ಇವರು ರೆಸ್ಟ್ ಮಾಡಲ್ಲ ಏನಿಲ್ಲ ಅಂತೇಳಿ ಬೈತಾ ಇರ್ತಾರೆ. ಹಾಗಾಗಿ ಇವತ್ತು ಅವ್ರ ಆಫೀಸ್ಗೆ ಹೋದ್ಮೇಲೆ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಹಾಕ್ತಾಯಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, sorry. So thirty nine years forty years ಆಗ್ತಾಯಿದೆ ಅಂತ ಅನ್ನುವಾಗ ಒಂದು ವರ್ಷಕ್ಕೊಂದು ಸಲ ಬ್ಲಡ್ ಚೆಕಪ್ ಮಾಡಿಸಿ ಡಾಕ್ಟ್ರನ್ನ ಕನ್ಸಲ್ಟೇಷನ್ ಮಾಡಿ ಡಾಕ್ಟ್ರು ಸಜೆಷನ್ ತೊಗೊತಾ ಇದ್ದರೆ ಮುಂದೊಂದು ದಿನ ದೊಡ್ಡ ಕಾಯಿಲೆಗೆ ತುತ್ತಾಗೋದು ತಪ್ಪುತ್ತೆ. ಸೊ ಯಾವುದೋ ಒಂದು ಸಣ್ಣ ಪುಟ್ಟಕ್ಕೆ ಎಲ್ಲದಕ್ಕೂ ಏ ಏನು ಹೋಗ್ತೀಯ ಬಿಡು, ದುಡ್ಡು ಖರ್ಚಾಗುತ್ತೆ ಅಂತ ಅಂದ್ಕೊಂಡ್ರೆ ಮುಂದೊಂದು ದಿನ ಲಕ್ಷಗಟ್ಟಲೆ ದುಡ್ಡು ಸುರಿಬೇಕಾಗುತ್ತೆ. ಹಾಗಾಗಿ ಸಾವಿರಗಳಲ್ಲಿ ಹೋಗೋದಕ್ಕೆ ಖರ್ಚಾಗೋದು ಲಕ್ಷಗಳಲ್ಲಿ ಖರ್ಚಾಗುತ್ತೆ. ಹಾಗಾಗಿ ಸಾವಿರಗಳಲ್ಲೇ ನಾವು ಆರೋಗ್ಯ ಸರಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ vlog ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ಫ್ರೆಂಡ್ಸ್. ಇವತ್ತಿನ vlog ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ, ಮೋಟಿವೇಶನ್ ಕೊಟ್ಟಿದ್ದರೆ please like, share, comment and subscribe to my channel. Thank you for watching my video. Next ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.